Hi guys, welcome to my YouTube channel. ಇದುವರೆಗೂ ನನ್ನ ಚಾನಲಲ್ಲಿ ಪಬ್ಲಿಷ್ ಆಗಿರೋ ಎಲ್ಲ ವೀಡಿಯೋಗಳನ್ನ ನೋಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ thank you ಅಂತ ಹೇಳ್ತೀನಿ. ಮತ್ತು ಯಾರು ವೀಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ಹೋಗ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇನ್ನಷ್ಟು ಒಳ್ಳೆ ಕಾನ್ಸೆಪ್ಟ್ ಇರುವಂಥ ವೀಡಿಯೋಸ್ನ ಮಾಡಲಿಕ್ಕೆ ಎಂತೂಸಿಯಾಸಮ್ ಸಿಗುತ್ತೆ ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಯಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ನೀವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತಲೂ ನಾನು ಕೇಳ್ಕೊಳ್ತೀನಿ. ಅಲ್ಲಿ ಕೂಡ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಹಾಕಬೇಕು, ಇನ್ನೂ ಹಾಕಿಲ್ಲ ಒಂದೂ. ಆಲ್ರೆಡಿ ಅಲ್ಲೂ ಕೂಡ ಫಾಲೋ ಮಾಡ್ತಾ ಅಲ್ಲಿ ಕಂಟೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿರೋರಿಗೆ ಸಾರಿ ಅಂತ ಹೇಳ್ತೀನಿ. ಆದಷ್ಟು ಬೇಗ ಅಲ್ಲಿ ಕೂಡ ನಾನು ಒಳ್ಳೆ ಕಾನ್ಸೆಪ್ಟ್ ರೀಲ್ಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕಾರಣಾಂತರಗಳಿಂದ ನಾನು ಅಲ್ಲಿ ರೀಲ್ಸ್ನ ಮಾಡಿ ಹಾಕಲಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ ಆ ವಿಚಾರವಾಗಿ. ಇನ್ನು ಇವತ್ತು ನಾನು ಮದುವೆ ವಿಚಾರವಾಗಿ ಒಂದು ರಾಶಿಯವರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ನಾನು ಮದುವೆಯಾಗಬೇಕು ಅಂತ ಅಂದ್ಕೊಳ್ಳೋ ಹುಡುಗ ಅಥವಾ ಹುಡುಗಿ ಹೇಗಿರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅವರಿಗೆ, ಮತ್ತು 12 ರಾಶಿಗಳಲ್ಲಿ ಅವರ ರಾಶಿಗೆ ಮತ್ತು ಅವರ ನಕ್ಷತ್ರಕ್ಕೆ ಸೂಟ್ ಆಗುವಂಥ ಬೇರೆ ರಾಶಿಗಳು ಯಾವುದು, ಬೆಸ್ಟ್ ಕಾಂಪ್ಯಾಟಿಬಿಲಿಟಿ ಯಾವ ರಾಶಿ ಮತ್ತು ನಕ್ಷತ್ರಗಳ ಜೊತೆಯಲ್ಲಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈಗ ನಾನು ಕುಂಭ ರಾಶಿಯವರಿಗೆ ಮದುವೆ ವಿಚಾರದಲ್ಲಿ ಸೂಕ್ತವಾಗುವ ರಾಶಿಗಳು ಯಾವುದು ಅಂತ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡೋದಕ್ಕೆ ಮೊದಲು ನೀವು ಕುಂಭರಾಶಿಯವರ ಸಹಜ ಗುಣ ಸ್ವಭಾವಗಳ ತಿಳ್ಕೊಳ್ಳುವಂಥದ್ದು ಅವಶ್ಯಕತೆ ಇರುತ್ತೆ. ಸಹಜ ಗುಣ ಸ್ವಭಾವಗಳನ್ನ ತಿಳ್ಕೊಂಡ್ರೆ ನಿಮಗೆ ಯಾಕೆ ಈ ರಾಶಿಗಳು ನಾನು ಹೇಳ್ತೀನಲ್ಲ ಈಗ, ಆ ಲಿಸ್ಟ್ ಆಫ್ ರಾಶೀಸ್ ಯಾಕೆ ಮ್ಯಾಚ್ ಆಗುತ್ತೆ ಕುಂಭರಾಶಿಯವರಿಗೆ ಅಂತ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಫಸ್ಟ್ ಸಜೆಷನ್ ಏನು ಅಂತಂದರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿರುವ ಕುಂಭರಾಶಿಯ ಸಹಜ ಗುಣ ಸ್ವಭಾವಗಳ ವಿಡಿಯೋ ನೋಡಿ ನಂತರ ಈ ವಿಡಿಯೋ ನೋಡಿದ್ರೆ ಒಳ್ಳೆಯದು. ಇನ್ನು ಆಲ್ರೆಡಿ ವಿಡಿಯೋ ನೋಡಿ ಈ ವಿಡಿಯೋ ನೋಡ್ತಾ ಇರೋರಿಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ ಯಾಕೆ ಈ ರಾಶಿಗಳು ಸೂಕ್ತವಾಗಿ ಮ್ಯಾಚ್ ಆಗುತ್ತೆ ಮದುವೆ ವಿಚಾರದಲ್ಲಿ ಅಂತ. ಸಹಜ ಗುಣ ಸ್ವಭಾವಗಳ ವಿಡಿಯೋ ಸಪ್ರೇಟಾಗಿ ಹಾಕಿದ್ರು ಕೆಲವು ಬೇಸಿಕ್ ಫೀಚರ್ಸ್ನ ಹೇಳಲೇಬೇಕಾಗತ್ತೆ. ಅವು ಯಾವುವು ಅಂತ ಅಂದರೆ, ಮೊದಲಿಗೆ ಕುಂಭರಾಶಿ ಒಂದು ಗಾಳಿ ತತ್ವ ರಾಶಿ. ಸೊ ಇವರು ಸ್ವಲ್ಪ ಫಿಕಲ್ ಮೈಂಡೆಡ್ ಇರ್ತಾರೆ, ಒಂಥರ ಫ್ರೀ ಸ್ಪಿರಿಟೆಡ್ ಪೀಪಲ್ ಇರ್ತಾರೆ, ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಬಯಸ್ತಾರೆ. ಇನ್ನು ಈ ರಾಶಿಯ ಅಧಿಪತಿ ಬಂದು ಬ್ರಹ್ಮಾಂಡದ ನ್ಯಾಯಾಧೀಶ ಅಂತ ಅನ್ನಿಸ್ಕೊಂಡಿರೋ ಶನಿದೇವ. ಶನಿದೇವನಿಗೆ ನ್ಯಾಯ ಅನ್ನೋದು ತುಂಬ ಇಷ್ಟ ಮತ್ತು ಅದೇ ಅವನ ತತ್ವ. ಸೊ ನೀವು ಕರೆಕ್ಟಾಗಿ ನ್ಯಾಯವಾಗಿ ಇದ್ದರೆ ಶನಿಯಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಒಂದು ವೇಳೆ ನೀವು ನ್ಯಾಯದ ಹಾದಿ ಬಿಟ್ಟು ಬೇರೆಯವ್ರಿಗೆ ತೊಂದರೆ ಕೊಟ್ಕೊಂಡು ಅಮಾಯಕರಿಗೆ ತೊಂದರೆ ಕೊಡೋದು ಅದೆಲ್ಲ ಮಾಡ್ತಿದ್ರೆ ಖಂಡಿತವಾಗ್ಲೂ ಈಗ ಎಷ್ಟೇ ಮೆರೀತಿರ್ಬೋದು ನೀವು, ಮುಂದೊಂದು ದಿನ ಅದಕ್ಕೆ ತಕ್ಕ ಶಿಕ್ಷೆನ ಅನುಭವಿಸೇ ಅನುಭವಿಸ್ತೀರಾ. ಸೊ ಆದಷ್ಟು ನ್ಯಾಯವಾಗಿ ಧರ್ಮವಾಗಿ ಬಾಳಿದ್ರೆ ತುಂಬ ಒಳ್ಳೆಯದು. ಅದಷ್ಟೇ ಅಲ್ಲದೆ ಶನಿ ನಾರ್ಮಲ್ ಆಗಿ ಒಂದು ಕಾಲಪುರುಷ ಕುಂಡಲಿಯಲ್ಲಿ ಲೆಕ್ಕ ತಗೊಂಡ್ರು ಕೂಡ ಅವನು ಆಯುಷ್ಕಾರಕ, ಅಂದರೆ ನಿಮ್ಮ ಲಾಂಗಿವಿಟಿ ಎಷ್ಟಿರುತ್ತೆ, ನಿಮ್ಮ ಆಯುಷು ಎಷ್ಟಿರುತ್ತೆ ಅನ್ನೋದನ್ನ ಶನಿ ತೀರ್ಮಾನ ಮಾಡ್ತಾನೆ. ಅವನು ಎಷ್ಟು ಚೆನ್ನಾಗಿರ್ತಾನೆ ಅಷ್ಟೇ ಆರೋಗ್ಯವಾಗಿ ನೀವು ಇರ್ತೀರಿ ಜೀವನದಲ್ಲಿ. ಅದು ನಿಮ್ಮ ಇಂಡಿವಿಜುವಲ್ ಜನ್ಮ ಜಾತಕದಲ್ಲಿ ಡಿಪೆಂಡ್ ಆಗುತ್ತೆ. ಯಾವ ಮನೆಯಲ್ಲಿದ್ದಾನೆ, ಯಾವ ಸ್ಥಾನದಲ್ಲಿದ್ದಾನೆ, ಒಳ್ಳೆಯ ಸ್ಥಾನದಲ್ಲಿದ್ದಾನ ಇಲ್ವಾ, ಅದೆಲ್ಲ ನಿಮ್ಮ ಜನ್ಮ ಜಾತಕದಲ್ಲಿ ನಿರ್ಧಾರ ಆಗುತ್ತೆ. ಅಷ್ಟೇ ಅಲ್ಲದೆ ಕಾಲಪುರುಷ ಕುಂಡಲಿಯಲ್ಲಿ ಶನಿ ಮಕರ ಮತ್ತು ಕುಂಭ ಮನೆಗಳನ್ನು ಅಧಿಪತ್ಯದಲ್ಲಿ ಇಟ್ಕೊಂಡಿರ್ತಾನೆ, ಅವನವನ್ನ ರೂಲ್ ಮಾಡ್ತಾನೆ. 10ನೇ ಮನೆ ಒಬ್ಬರ ಪ್ರೊಫೆಷನ್ನ ತೋರಿಸುತ್ತೆ, ಕೆಲಸ, ಕರ್ಮ, ದಿನನಿತ್ಯ ಮಾಡುವ ಕರ್ಮವನ್ನು ತೋರಿಸುತ್ತೆ. ಇನ್ನು 11ನೇ ಮನೆ ಪೂರ್ವಜನ್ಮ ಪುಣ್ಯ ನಿರ್ಧಾರ, ಅದರ ಜೊತೆಗೆ ನೀವು ಕೂತು ಏನು ಕೆಲಸ ಮಾಡದೆ ಏನು ಇನ್ಕಮ್ ಸಂಪಾದನೆ ಮಾಡ್ತೀರಲ್ಲ ಅದನ್ನ, ಅಂದ್ರೆ ಪ್ಯಾಸಿವ್ ಇನ್ಕಮ್ನ ಕೂಡ 11ನೇ ಮನೆ ತೋರಿಸುತ್ತೆ. 11ನೇ ಮನೆ ಬಂದು ಕುಂಭರಾಶಿ. ಇನ್ನು ಕುಂಭರಾಶಿಯವರ 7ನೇ ಮನೆ ಸಿಂಹರಾಶಿ ಆಗತ್ತೆ. ಸೊ ಇವರಿಗೆ ಲೈಫ್ ಪಾರ್ಟ್ನರ್ ಆಗಿ ಎಂಥವ್ರನ್ನ ಇಷ್ಟಪಡ್ತಾರೆ ಅಂತಂದ್ರೆ ಒಂದು ಅಥಾರಿಟೇಟಿವ್ ಪರ್ಸನಾಲಿಟಿನ ಇಷ್ಟಪಡ್ತಾರೆ. ಅಥಾರಿಟೇಟಿವ್ ಪರ್ಸನಾಲಿಟಿ ಯಾಕೆ ಇಷ್ಟಪಡ್ತಾರೆ ಅಂತಂದ್ರೆ, ನಾನು ಮೊದಲೇ ಹೇಳಿದಂತೆ ಕುಂಭರಾಶಿಯವರು ಶನಿಯ ಅಧಿಪತ್ಯದಲ್ಲಿರೋದ್ರಿಂದ ನ್ಯಾಯ ಅಂದರೆ ತುಂಬ ಇಷ್ಟ. ಒಂದು ಜಗತ್ತಿನಲ್ಲಿ ಯಾವುದೇ ಅರೇಂಜ್ಮೆಂಟ್ ಇರಲಿ, ಅದು ಮೆಡಿವಲ್ ಸಿಸ್ಟಮ್ ಇರ್ಬೋದು ಅಥವಾ ಮಾಡರ್ನ್ ಇರ್ಬೋದು. ಅಂದರೆ ಮೆಡಿವಲ್ ಅಂತಂದರೆ ರಾಜರ ಕಾಲದಲ್ಲಿ ಇರ್ಬೋದು, ಅಥವಾ ಈಗ ಗೌರ್ಮೆಂಟ್ ಸರ್ಕಾರದ ಲೆಕ್ಕದಲ್ಲಿ ಇರ್ಬೋದು. ಯಾರು ನ್ಯಾಯ ಕೊಡಲಿಕ್ಕೆ ಸಾಧ್ಯ ಹೇಳಿ? ಅಧಿಕಾರದಲ್ಲಿರುವವರು ನ್ಯಾಯ ಕೊಡಲಿಕ್ಕೆ ಸಾಧ್ಯ. ಸೊ ಆ ಕಾರಣದಿಂದ ಕುಂಭರಾಶಿಯವರಿಗೆ ಅಧಿಕಾರದಲ್ಲಿರುವಂಥವರೇ ಪಾರ್ಟ್ನರ್ ಆಗಿ ಬರಬೇಕು ಅನ್ನೋ ಆಸೆ ಇರುತ್ತೆ. ಮತ್ತು ಅವರಿಗೆ ಒಂದು ಫೈರಿ ಪರ್ಸನಾಲಿಟಿ, ಅಂದರೆ ಸ್ಟ್ರಿಕ್ಟ್ ಅಧಿಕಾರಿ, ದಕ್ಷ ಅಧಿಕಾರಿ, ಅವನು ಯಾರೇ ಇರಲಿ, ಎಂಥವನೇ ಇರಲಿ, ಎಷ್ಟೇ ದುಡ್ಡಿರಲಿ ಅವನ ಹತ್ರ, ಅವನ ಮೇಲೆ ಏನು ಶಿಕ್ಷೆ ಜಾರಿ ಮಾಡಬೇಕು ಅದನ್ನು ಜಾರಿ ಮಾಡಬೇಕು ಅಂತ ಸ್ಟ್ರಿಕ್ಟ್ ಇರೋ ಪರ್ಸನಾಲಿಟಿನೇ ಅವ್ರಿಗೆ ಇಷ್ಟ ಆಗ್ತಾರೆ. ಅಷ್ಟೇ ಅಲ್ಲದೆ 7ನೇ ಮನೆ ಸಿಂಹರಾಶಿ ಆಗಿದೆಯಲ್ಲ, ಕಾಲಪುರುಷ ಕುಂಡಲಿಯಲ್ಲಿ 5ನೇ ಮನೆ ಆಗುತ್ತೆ ಅದು. 5ನೇ ಮನೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ಕ್ರಿಯೇಟಿವಿಟಿಯನ್ನು ತೋರಿಸುತ್ತೆ, ಆರ್ಟಿಸ್ಟಿಕ್ ನೇಚರ್ನ ತೋರಿಸುತ್ತೆ. ಕುಂಭರಾಶಿಯವರಿಗೆ ಇದು ಕೂಡ ತುಂಬಾ ಇಷ್ಟ. ಅದಕ್ಕೆ ಕುಂಭರಾಶಿಯವರಿಗೆ ಸ್ವಲ್ಪ ಆರ್ಟಿಸ್ಟಿಕ್ ಆಗಿರುವಂಥವ್ರು, ಒಂದು ಕ್ರಿಯೇಟಿವ್ ಆಗಿರುವಂಥವ್ರು ಇಷ್ಟ ಆಗ್ತಾರೆ ಲೈಫ್ ಪಾರ್ಟ್ನರ್ ಆಗಿ. ಈಗ ಕುಂಭರಾಶಿಯವರಿಗೆ ಲೈಫ್ ಪಾರ್ಟ್ನರ್ ಆಗಿ ಸೂಟ್ ಆಗಕ್ಕೆ ಯಾವ ರಾಶಿಗಳಿದೆ ಅಂತ ಲಿಸ್ಟ್ ಹೇಳ್ತಾ ಹೋಗ್ತೀನಿ. ನಂಬರ್ 1 ವೃಷಭ ರಾಶಿ. ವೃಷಭ ರಾಶಿಯ ಅಧಿಪತಿ ಶುಕ್ರದೇವ, ಅಸುರಗುರು ಶುಕ್ರಾಚಾರ್ಯ. ಶುಕ್ರ ಪರಮಮಿತ್ರ ಶನಿಗೆ. ವೃಷಭ ರಾಶಿ ಒಂದು ಭೂತತ್ವ ರಾಶಿ, ತುಂಬಾ ಸ್ಟೇಬಲ್ ಆಗಿರ್ತಾರೆ, ಲಾಯಲ್ ಆಗಿರ್ತಾರೆ. ಒಂದು ಸಾರಿ ತೀರ್ಮಾನ ಮಾಡಿದ್ರೆ ಅದು ದೃಢ ನಿರ್ಧಾರ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಅದು ಚೇಂಜ್ ಆಗೋದಿಲ್ಲ. ಎಷ್ಟೇ ಕಷ್ಟ ಇದ್ರೂ ಅದನ್ನ ಸಾಧಿಸೇ ತೋರಿಸ್ತಾರೆ ವೃಷಭ ರಾಶಿಯವರು, ಆಯ್ತಾ? ಆ ಕಾರಣದಿಂದ ಶನಿ ಈ ರಾಶಿಯ ಜೊತೆಗೆ ತುಂಬಾ ಹೊಂದಾಣಿಕೆ ಆಗುತ್ತೆ, ಮದುವೆಗೂ ಈ ರಾಶಿ ಸೂಕ್ತವಾಗಿರುತ್ತೆ. ಇನ್ನು 2ನೇ ರಾಶಿ ಯಾವುದು ಅಂತಂದ್ರೆ ಅದು ತುಲಾ ರಾಶಿ.
ತುಲಾ ರಾಶಿಯ ಅಧಿಪತಿಯು ಕೂಡ ಶುಕ್ರಾಚಾರ್ಯನೇ, ಶನಿಗೆ ಪರಮ ಮಿತ್ರ. ತುಲಾ ರಾಶಿಯ ತತ್ವ ಬಂದು ಅದೊಂದು ಗಾಳಿ ತತ್ವ ರಾಶಿ. ಕುಂಭರಾಶಿಯು ಒಂದು ಗಾಳಿ ತತ್ವ ರಾಶಿ. ಮೊದಲೇ ಹೇಳದೆ ಇವರು ಫ್ರೀ ಸ್ಪಿರಿಟೆಡ್, ಇಂಡಿಪೆಂಡೆಂಟ್ ಆಗಿರಬೇಕು, ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು, ಮತ್ತೆ ಅವರದೇ ಆದ ಒಂದು ಪರ್ಸನಲ್ ಸ್ಪೇಸ್ ಇರಬೇಕು ಅಂತ ಬಯಸ್ತಾರೆ ಕುಂಭರಾಶಿಯವರು ಅಂತ. ತುಲಾ ರಾಶಿಯವರು ಅದೇ ರೀತಿನೇ, ಅವರು ಸೊಫಿಸ್ಟಿಕೇಟೆಡ್ ಪೀಪಲ್ಲೇನೆ. ಆ ಕಾರಣದಿಂದ ಅವರು ಒಂದು ಇಂಡಿಪೆಂಡೆಂಟ್ ಆಗಿ ಡಿಸ್ಟರ್ಬ್ ಮಾಡೋದಿಲ್ಲ. ಯಾವಾಗ ಪಾರ್ಟ್ನರ್ಶಿಪ್ ಇರಬೇಕು, ಪ್ರೀತಿ ಎಮೋಷನ್ಸ್ ಯಾವಾಗ ಇರಬೇಕು ಇರುತ್ತೆ. ಇನ್ನು ಮಿಕ್ಕಿದ ಸಮಯದಲ್ಲಿ ಅವರ ಆದ ವಿಚಾರಗಳಲ್ಲಿ ಅವರು ಬ್ಯುಸಿ ಇರ್ತಾರೆ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಅದೇ ಈಗ ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ, ಉದಾಹರಣೆ ಕೊಡೋದು ಅಂತಂದ್ರೆ ನಿಮಗೆ ಕಟಕ ರಾಶಿಯವರು ಅಂತ ತಿಳ್ಕೊಳ್ಳಿ. ಅವರು ತುಂಬಾ ಎಮೋಷನಲ್, ಯಾವಾಗಲೂ ಚಿಪ್ಕು ಚಿಪ್ಕು ಅಂತ ಅಂಟ್ಕೊಂಡೇ ಇರ್ತಾರೆ ಪಾರ್ಟ್ನರ್ ಜೊತೆ, ಅವರು ಬಿಟ್ಟು ಹೋಗೋದಿಲ್ಲ, ಅಷ್ಟು ಕ್ಲೋಸ್ನೆಸ್ ಇರುತ್ತೆ. ಬಟ್ ತುಲಾ ರಾಶಿಯವರು ಆ ರೀತಿ ಅಲ್ಲ. ಲವ್ ಯಾವಾಗ ಮಾಡಬೇಕು ಲವ್ ಮಾಡ್ತಾರೆ, ಜೋವಿಯಲ್ ಯಾವಾಗಿರ್ಬೇಕು ಜೋವಿಯಲ್ ಆಗಿರ್ತಾರೆ, ಪ್ರೊಫೆಷನಲ್ ಟೈಮಲ್ಲಿ ಪ್ರೊಫೆಷನಲ್ ಆಗಿರ್ತಾರೆ. ಸೊ ಇದೇ ಕುಂಭರಾಶಿಯವ್ರಿಗೂ ಇಷ್ಟ ಆಗುತ್ತೆ. ಆ ಕಾರಣದಿಂದ ಈ ರಾಶಿ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇನ್ನು ನೆಕ್ಸ್ಟ್ ರಾಶಿ ಯಾವ್ದಪ್ಪ ಅಂತಂದ್ರೆ ಅದು ಮಕರ ರಾಶಿ. ಮಕರ ರಾಶಿಯ ಅಧಿಪತಿ ಶನಿದೇವ. ಇನ್ನು ಮಕರ ರಾಶಿಯ ತತ್ವ ಬಂದು ಭೂತತ್ವ ರಾಶಿ. ತುಂಬಾ ಸ್ಟೇಬಲ್ ಆಗಿರ್ತಾರೆ. ಒಂದು ಡಿಸಿಷನ್ ತಗೊಂಡ್ರೆ ಅದು ಏನೇ ಆದರೂ ಅಟ್ ಎನಿ ಕಾಸ್ಟ್ ಮಾಡಿಯೇ ತೀರ್ತಾರೆ ಅಂತ ದೃಢ ನಿರ್ಧಾರ ಹೊಂದಿರ್ತಾರೆ. ಸೊ ಆ ಕಾರಣದಿಂದ ಅದಷ್ಟೇ ಅಲ್ಲದೆ ಶನಿಯೇ ಎರಡು ರಾಶಿಗಳಿಗೆ ಅಧಿಪತಿಯಾಗಿರೋದ್ರಿಂದ ಈ ಎರಡು ರಾಶಿಗಳಿಗೂ ತುಂಬಾ ಚೆನ್ನಾಗಿ ಮ್ಯಾಚ್ ಬರುತ್ತೆ. ಇನ್ನು ನೆಕ್ಸ್ಟ್ ರಾಶಿ ಯಾವುದು ಅಂತಂದ್ರೆ ಅದು ಧನಸ್ಸು ರಾಶಿ. ಧನಸ್ಸು ರಾಶಿಯ ಅಧಿಪತಿ ಬಂದು ಗುರುದೇವ ಮತ್ತು ಈ ರಾಶಿಯ ತತ್ವ ಬಂದು ಒಂದು ಅಗ್ನಿತತ್ವ ರಾಶಿ. ಗುರುದೇವ ಒಂದು ನಾಲೆಜ್, ಒಂದು ಜ್ಞಾನವನ್ನು ತೋರಿಸ್ತಾನೆ. ಜ್ಞಾನಿಗಳು ಯಾರು ಮೋಸ ಮಾಡಲಿಕ್ಕೆ ಹೋಗಲ್ಲ. ಜ್ಞಾನ ಕರೆಕ್ಟಾಗಿ ಇರೋರು ಯಾರೂ ಅಜ್ಞಾನಿಗಳ ಥರ ವರ್ತಿಸಲ್ಲ, ಅನ್ಯಾಯ ಮಾಡೋದಿಲ್ಲ, ಅಸಹಾಯಕರ ಮೇಲೆ ದರ್ಪ ತೋರೋದಿಲ್ಲ. ಯಾಕೆಂದ್ರೆ ನಾಲೆಜ್, ಒಂದು ಜ್ಞಾನದ ಶಕ್ತಿ ಅಷ್ಟಿದೆ. ಆ ಕಾರಣದಿಂದ ಗುರು ಮತ್ತೆ ಶನಿ ಒಳ್ಳೆ ಸ್ನೇಹಿತರಲ್ಲದಿದ್ದರೂ ತತ್ವಗಳು ಮ್ಯಾಚ್ ಆಗುತ್ತೆ. ಆ ಕಾರಣದಿಂದ ಧನಸ್ಸು ರಾಶಿಯ ನಕ್ಷತ್ರಗಳು ಈ ರಾಶಿಗೆ ಹೊಂದಾಣಿಕೆ ಆಗುತ್ತೆ. ಇನ್ನು ನೆಕ್ಸ್ಟ್ ರಾಶಿ ಯಾವುದು ಅಂತಂದ್ರೆ ಅದು ಕುಂಭರಾಶಿ. ಕುಂಭರಾಶಿ ಸೇಮ್ ಶನಿಯ ಅಧಿಪತ್ಯ, ಸೇಮ್ ತತ್ವ, ಗಾಳಿ ತತ್ವ ರಾಶಿ. ಸೊ ಇದು ಕೂಡ ಅಬ್ಸಲ್ಯೂಟ್ಲಿ ಮ್ಯಾಚ್ ಆಗುತ್ತೆ. ಆದರೆ ಸೇಮ್ ನಕ್ಷತ್ರಗಳು ಬಂದರೆ ನಾಡಿ ದೋಷ ಬರುತ್ತೆ. ನಾಡಿ ದೋಷ ಕ್ಯಾನ್ಸಲ್ ಆದರೂ ಕೂಡ ನನ್ನ ಅಡ್ವೈಸ್ ಏನು ಅಂತಂದರೆ ನಾಡಿ ದೋಷ ಬಂದು ಆಮೇಲೆ ಕ್ಯಾನ್ಸಲ್ ಆಗೋದನ್ನ ಕಂಟಿನ್ಯೂ ಮಾಡಬೇಡಿ ಅಂತಲೇ ಹೇಳ್ತೀನಿ. ಸೊ ಸುಮ್ಮನೆ ಅದರಲ್ಲಿ ತೊಂದರೆ ತಗೊಳಕ್ಕೆ ಹೋಗಬೇಡಿ. ನಾಡಿ ದೋಷ ಅಂತ ಬಂತು ಅಂತಂದರೆ ಕಂಟಿನ್ಯೂ ಮಾಡಬೇಡಿ. ಬಟ್ ಕುಂಭರಾಶಿ ಮ್ಯಾಚ್ ಆಗುತ್ತೆ. ಇನ್ನು ನೆಕ್ಸ್ಟ್ ರಾಶಿ ಯಾವುದು ಲಿಸ್ಟಲ್ಲಿ ಅಂತಂದರೆ ಅದು ಕನ್ಯಾ ರಾಶಿ. ಕನ್ಯಾ ರಾಶಿಯ ಅಧಿಪತಿ ಬುಧ. ಅವನು ಕೂಡ ಶನಿಗೆ ಒಳ್ಳೆ ಮಿತ್ರ ಸ್ಥಾನದಲ್ಲಿರ್ತಾನೆ. ಆ ಕಾರಣದಿಂದ ಇವರಿಬ್ಬರಿಗೂ ಒಳ್ಳೆ ಮ್ಯಾಚ್ ಆಗ್ತದೆ. ಜೊತೆಯಲ್ಲಿ ಕನ್ಯಾ ರಾಶಿ ಒಂದು ಭೂತತ್ವ ರಾಶಿ, ಇವರು ಸ್ಟೇಬಲ್ ಆಗಿರ್ತಾರೆ. ಕುಂಭ ರಾಶಿಯವರು ಸ್ವಲ್ಪ ಫಿಕಲ್ ಮೈಂಡೆಡ್ ಇದ್ರೂ ಸ್ಟೆಬಿಲಿಟಿ ಇವ್ರ ಕಡೆಯಿಂದ ಸಿಗೋದ್ರಿಂದ ಪಾರ್ಟ್ನರ್ಶಿಪ್ ಚೆನ್ನಾಗಿ ಸಸ್ಟೈನ್ ಆಗುತ್ತೆ. ಆ ಕಾರಣದಿಂದ ಈ ರಾಶಿಯು ಕೂಡ ಒಳ್ಳೆ ಮ್ಯಾಚ್ ಆಗುತ್ತೆ. ಇನ್ನು ಲಾಸ್ಟ್ ರಾಶಿ ಯಾವುದಪ್ಪ ಅಂತ ಅಂದ್ರೆ ಕುಂಭರಾಶಿಗೆ ಮದುವೆ ವಿಚಾರದಲ್ಲಿ ಮ್ಯಾಚ್ ಆಗೋದು ಅಂದ್ರೆ ಅದು ಮೀನರಾಶಿ. ಮೀನರಾಶಿಯ ಅಧಿಪತಿ ಗುರುದೇವ. ಈ ರಾಶಿಯ ತತ್ವ ಬಂದು ಜಲತತ್ವ ರಾಶಿ. ಸ್ವಲ್ಪ ಎಮೋಷನಲ್ ಪೀಪಲ್ ಇರ್ತಾರೆ ಇವರು.
ಆಯ್ತಾ? ಮತ್ತು ಮೊದಲೇ ಹೇಳಿದಂತೆ ಜ್ಞಾನಕ್ಕೂ ಮತ್ತು ನ್ಯಾಯಕ್ಕೂ ಒಂದು ಸಂಬಂಧ ಇರೋ ಕಾರಣ ತತ್ವಗಳು ಮ್ಯಾಚ್ ಆಗ್ತದೆ. ಆ ಕಾರಣದಿಂದ ಮೀನರಾಶಿಯು ಕೂಡ ಒಂದು ಒಳ್ಳೆ ಮ್ಯಾಚ್ ಆಗುತ್ತೆ ಕುಂಭರಾಶಿಯವರಿಗೆ. ಈಗ ಇಷ್ಟು ಹೇಳಿದ ರಾಶಿಗಳು ನಾನು ಜನರಲ್ ಆಗಿ ಹೇಳ್ತಾ ಇದ್ದೀನಿ, ಯಾವುದೇ ಒಬ್ಬ ವ್ಯಕ್ತಿಯ ಸ್ಪೆಸಿಫಿಕ್ ಆಗಿ ನಾನು ಹೇಳ್ತಾ ಇಲ್ಲ. ಕಮೆಂಟ್ಸ್ ಅಲ್ಲಿ ಕೆಲವರು ಹಾಕ್ತಾ ಇದ್ದೀರಾ, ನಂದು ಆಗ್ತಿಲ್ಲ, ನಂಗೆ ಆಗ್ತಿಲ್ಲ, ಇದು ಫೇಕ್ ಅಂತ ಎಲ್ಲ ಹಾಕ್ತಾ ಇದ್ದೀರಾ. ನಾನು ಹೇಳ್ತಾ ಇರೋದು ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸು ಮತ್ತೆ ಜನರಲ್ ಮ್ಯಾಚಸ್ ನಾನು ಹೇಳ್ತಾ ಇರೋದು. ಯಾವುದೇ ಒಂದು ವ್ಯಕ್ತಿಯ ಸ್ಪೆಸಿಫಿಕ್ ಆಗಿ ನಾನು ಹೇಳ್ತಿಲ್ಲ, ಜನರಲ್ ಆಗಿ ಹೇಳ್ತಾ ಇದ್ದೀನಿ. ಕುಂಭರಾಶಿಯಲ್ಲಿ ಎಷ್ಟು ಲಕ್ಷ ಕೋಟಿ ಜನ ಇದ್ದಾರೆ, ಕುಂಭರಾಶಿ ಎಲ್ಲ ಜನರು ಒಂದೇ ತರ ಇದ್ದಾರಾ? ಅದಕ್ಕೆ ಜನರಲ್ ಅನ್ನೋದು, ಸ್ಪೆಸಿಫಿಕ್ ಅನ್ನೋದು. ನಾನು ಹೇಳ್ತಾ ಇರೋದು ಸಹಜ ಗುಣ ಸ್ವಭಾವಗಳು ಸಹಜವಾಗಿ ಮ್ಯಾಚ್ ಆಗುವಂಥ ರಾಶಿಗಳು. ಮತ್ತು ನಿಮಗೆ ಸ್ಪೆಸಿಫಿಕ್ ಆಗಿ ಮ್ಯಾಚ್ ಆಗಬೇಕು ಅಂತಂದ್ರೆ ನಿಮ್ಮ ಜನ್ಮ ಜಾತಕದ ಆಧಾರದ ಮೇಲೆ ನೀವು ಅದನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ, ಆಯ್ತಾ? ಈ ಎಲ್ಲ ಅಸಂಪ್ಷನ್ಸ್ ನಾನು ಹೇಳ್ತಾ ಇದ್ದಿಲ್ಲ ಮ್ಯಾಚ್ ಆಗುತ್ತೆ ಅಂತ, ಇದು ಮ್ಯಾಚ್ ಆಗ್ತಾ ಇರೋದು ಒನ್ ಅಸಂಪ್ಷನ್ ಏನು ಅಂದ್ರೆ, ಲಗ್ನಾಧಿಪತಿ ಅಥವಾ ರಾಶಿಯಾಧಿಪತಿ ಶನಿ ಅಥವಾ ಯಾವ ರಾಶಿ ಜೊತೆ ಮ್ಯಾಚ್ ಆಗ್ತೀವಿ ಅದು ಒಳ್ಳೆ ಸ್ಥಾನದಲ್ಲಿದ್ದಾರೆ ಅನ್ನೋ ಕಾನ್ಸೆಪ್ಟ್ ಅಲ್ಲಿ. ಇನ್ನು ಎಲ್ಲ ಮ್ಯಾಚ್ ಆದ್ರೂ 18ರ ಮೇಲೆ ಬಂದ್ರೆ ಎಲಿಜಿಬಿಲಿಟಿ ಫಾರ್ ಮ್ಯಾರೇಜ್, 18 ಅಲ್ಲ 32 ಬಂದ್ರೂ ಕೆಲವು ಮಾಡುವಂಗಿಲ್ಲ. ಯಾಕೆ ಅಂತಂದ್ರೆ ಸ್ತ್ರೀ ಪೂರ್ಣ ನಕ್ಷತ್ರಗಳು ಮತ್ತು ವೇದ ನಕ್ಷತ್ರಗಳು ಅನ್ನೋ ಕಾನ್ಸೆಪ್ಟ್ ಎಲ್ಲ ಇದೆ. ಸೊ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳದೆ ಹೊಂದಾಣಿಕೆ ಹೇಳೋದು ಕಷ್ಟ. ಇದು ಜನರಲ್ ಆಗಿ ಹೇಳ್ತಾ ಇರೋದು. ಫಾರ್ ಎಕ್ಸಾಂಪಲ್, ಇವಾಗ ಯಾವುದೋ ಒಂದು ನಿಮ್ಮದು ಕುಂಭ ರಾಶಿ ಅಂತ ತಿಳ್ಕೊಳ್ಳಿ, ಹೆಣ್ಣು ಅಥವಾ ಗಂಡಿನ ಫೋಟೋ ಅಥವಾ ಒಂದು ಪ್ರೊಫೈಲ್ ಬಂತು, ವೃಷಭ ರಾಶಿಯ ಓಕೆ ಮ್ಯಾಚ್ ಆಗುತ್ತೆ, ಚೆಕ್ ಮಾಡಿಸೋಣ ಅಂತ ತಗೊಂಡು ಹೋಗ್ಬೋದು. ನಿಮಗೇನಾದ್ರೂ ಮಿಥುನ ರಾಶಿದು ಬಂತು ಅಂತಂದ್ರೆ ಕುಂಭ ರಾಶಿಯವರಿಗೆ ಮ್ಯಾಚ್ ಆಗೋದಿಲ್ಲ, ಅಲ್ಲೇ ಹೇಳ್ಬೋದು ಇಲ್ಲ ಅದು ನನಗೆ ಮ್ಯಾಚ್ ಆಗೋದಿಲ್ಲ ಅಂತ. ನೀವು ಜ್ಯೋತಿಷಿ ಹತ್ರ ಹೋಗಿ ಚೆಕ್ ಮಾಡಿಸೋ ಅವಶ್ಯಕತೆ ಇಲ್ಲ. ಆ ಒಂದು ಬೇಸಿಕ್ ಕಾನ್ಸೆಪ್ಟ್ ತಿಳ್ಕೊಳ್ಳಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು, ಆಯ್ತಾ? ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಇನ್ಫಾರ್ಮೇಷನ್ ಸಿಕ್ಕಂತಾಗುತ್ತೆ. ಇನ್ನು ಕನ್ಸಲ್ಟೇಷನ್ ಮಾಡಿಸ್ಕೊಳ್ಬೇಕು ಅಂತಂದ್ರೆ ನೀವು ಯಾರ ಹತ್ರ ಬೇಕಾದರೂ ಮಾಡಿಸ್ಕೊಳ್ಬೋದು. ಜನ್ಮಜಾತಕ ಪರಿಶೀಲನೆ ನನ್ನ ಹತ್ರನೇ ಮಾಡಿಸ್ಕೋಬೇಕು ಅಂತಲ್ಲ, ನಾನು ಕೂಡ ಮಾಡ್ಕೊಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಇಮೇಲ್ ಅಥವಾ ಫೋನ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you.